ಬರ್ರಿ ಮೇಡಮ್.
ಏ ಮೇಡಮ್ ಅಂತೀಯಲ್ಲಪ್ಪ, ನಾ ನಿನ್ ಹುಡುಗಿ ಅದೇನಿ.
ಅದೇ ನನ್ನ ಲವರ್ ಅದಿ. ಎಲ್ಲಿತನ ನಮ್ಮ ಮನೆಗೆ ಹೋಗಿ ನಂದು ಡೈವರ್ಸ್ ಆಗುತ್ತಾನ ಅಷ್ಟೇ. ಆಮೇಲೆ ಇಬ್ರು ಮದುವೆ ಹೋಗು. ಮದುವೆ ಆಗಿದ ತಕ್ಷಣ ಈಗ ಇಂಥದೊಂದು ಮನಿ ಕಟ್ಸಮಗ.
ಹೌದಾ?
ಫಸ್ಟ್ ಕ್ಲಾಸ್ ಮನಿ ಕಟ್ಟಿಸಿ ಈಗ ಬೆಡ್ರೂಮ್ದಾಗ ಫಸ್ಟ್ ಏಡ್ ಮಾಡ್ಕೊಳಮ್ಮ.
ಹೌದಾ?
ಹಾ, ಮಾಡ್ಕೋತ ಅಲ್ಲಿ.
ಬಾ ಬಾ.
ಡೈವರ್ಸ್ ಬೇಕು ಬೇಡ ನಿಂಗೆ?
ಬೇಕ್ ಬಾ.
ನಾ ಬೇಡ?
ಬೇಕ.
ಹಾ, ಮತ್ತೆ ಅಲ್ಲಿ ಹೋಗಿನ ಕರೆಕ್ಟ್ ಮಾತಾಡ ಫೋನಿ.
ಆದ್ರೆ ನಿನ್ ಹೆಂಡತಿ ಏನಾದ್ರು ಅಂದ್ಲಂದ್ರೆ ಏನ್ ಮಾಡೋದು?
ಆಕೆ ಯಾಕತ್ತ ಕ್ಯಾಟ್ ಮಬ್ಬದದು. ಅದು ಶರಣ ಇದ್ರೆ ಯಾರ ಮಕ್ಳು ಹಾಕಕ್ ಮೂರ್ ಮಕ್ಳು ಹಾಕಿದ್ ನಿನ್ ಜೊತೆ ಇದ್ರೆ.
ಹೌದ್ ಬಾ.
ಹಾ, ನೀ ಹೊಟ್ಟೆ ಗಾಬರಿ ಹಾಕ್ ಹೋಗ್ಬೇಡ.
ಹಾ,
ಹಾ, ನೀ ಚಂದದಿ. ಓ, ನಿನ್ ಜೊತೆ ಇರ್ಬೇಕ ಅದು ಕ್ಯಾಟ್ ಅನಪ್ಪ.
ಬರೇ ಇಂಥ ಮಾತ್ ಮಾತಾಡ್ತೀನಿ.
ನಡಿ ನಡಿ, ಬೇಡ ನಡಿ.
ಬಾ.
ಹ್ಞೂ, ನಾ ಇದು ಒಂದು ನಿಲ್ಲವಲ್ದ. ನಮ್ಮ ಅಕ್ಕನ ಮನೆಗೆ ಒಂದು ಹೋಗ್ಬೇಕ. ಏಯ್, ಹಗರ್ಕೋಗ ನೀನ್ ಅವನ ಹಗರ್ಕೋಗ. ಬಾ ಬಾ ಇಲ್ಲಿ ಹೋಗುಣ ಅಂತ. ಹೋ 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 ಬಾ. ನಿಲ್ಲವಲ್ದು ನೋಡಿದ್ರ ಅವನು. ಯಾಕ ಬೇ ಅಕ್ಕ, ಏನ್ ಮಾಡತ್ತಿ ಬೇ? ನಿಲ್ಲ ನಿಲ್ಲ ನಿಲ್ಲ.
ಅಣ್ಣ ಈಗ ಬಂದಿ?
ಹಾ, ಈಗ ಬಂದ್ ಬೇಕ. ಆರಾಮಿದೆಯಲ್ಲ?
ಹಾ, ನಾ ಆರಾಮದ. ಅವ್ವ ಅಪ್ಪ ಅವ್ರನ್ನು ಕರ್ಕೊಂಡ್ ಬರ್ಬೇಕಿಲ್ಲ?
ಅವ ಅಪ್ಪನ ಆರಾಮದಾರಪ್ಪ. ಮಕ್ಳು ಎಲ್ಲದಾರ? ಏ, ಅವು ಬಸ್ ಈಗ ಹಿಡಿಸ್ಲಿಲ್ಲ ಬಸ್ಸ, ನಾ ಅಷ್ಟ ಬಂದ್ಬಿಟ್ನಿ.
ಹೌದಾ?
ಹಾ.
ಇದೇನ್ ಇದ ತಂದಿದ್ದನ?
ಏ, ಇದು ಮಕ್ಕಳ ಎಲ್ಲದಾರ ಮಕ್ಕಳ?
ಅವ್ರ ಇಲ್ಲೇ ಹೊರಗೆ ಆಟ ಆಡಕ್ ಹೋಗಿರ್ಬೇಕ.
ಹಾ, ಹೊರಗು ಯಾರನ?
ಹಾ ಹಾ,
ಇಲ್ಲಿ ಚೀಲ ತಗೋ. ಇದು ಅವನು ಹಾಲು ಕುಡ್ದತ್ತೆ. ನಿನ್ನ ಮಕ್ಕಳನ್ನು ಕುಡ್ದ ಗಟ್ಟಿ ಆಗ್ಲಿ, ನನ್ಗತೆ ಹೈಟ್ ಆಗ್ಲಿ ಅಂತ ನಿನ್ನೆ.
ಹಾಲ? ಹೌದಾ ಅಣ್ಣ?
ಹಾ, ಕಟ್ಟಿಬಿಡ್ಲ್ಯಾ?
ಆತ ಇಲ್ಲಿ ಕಟ್ಟ ಕುಂದ್ರ, ಚಾ ಮಾಡ್ಕೊಂಡ್ ಬರ್ತಾನ.
ಹಾ, ಚಾ ತುಂಬವ ಬಾ.
ಹಾ
ಏಯ್, ನಿಲ್ಲ ನಿಲ್ಲ ನಿಲ್ಲ, ನೀನ್ ಅವನ ನಿಲ್ಲ ಬಾ. ಹಾ, ತೊಂಬವ ಚಾ ತೊಂಬ ಬಿಡೋಣ.
ಹಾ ಅಣ್ಣ,
ಯವ್ವಾ, ಹಾ ಬಾ ಬೇ, ಬಿಡೋಣ ಬಾ.
ಹಾ ಅಣ್ಣ ಬಂದೆ. ಹಾ
ಚಾ ತಂದ್ಯಾ?
ಹಾ, ಸುಡ್ತೈತಣ್ಣ?
ಹ್ಮ್, ಕುಂದ್ರುವ. ಆರಾಮಿದ್ರಲ್ಲೆಲ್ಲ ಮಕ್ಕಳು?
ಹಾ ಅಣ್ಣ. ಅವ ಹುಡುಗರು ಆಡಕ್ ಹೋಗ್ಯಾನ, ಇನ್ನೂ ಬಂದೇ ಇಲ್ಲ ನೋಡು. ಹೇಳಿ ನನ್ನ ಮನ್ಯಾಗ ಹೋಗ್ಬೇಡಲ್ಲ, ಬಾಡೆ ಕೊಡ್ರ ನೆಗಡಿ ಜ್ವರತಿ ಬರ್ತೈತೆ ಅಂತ ಒಟ್ಟ ಮಾತು ಕೇಳಲ್ಲ.
ಹ್ಮ್ ಹ್ಮ್
ಅಂತ ಓಡಾಡ ಮಕ್ಳು ಇವೆಲ್ಲ.
ಕೇಳೋದಿಲ್ಲ ಬಿಡವು ಈಗಿನ ಮಕ್ಕಳು. ಮತ್ ಮಾವೆಲ್ಲ ಏನ?
ಹ್ಮ್. ಅಯ್ಯ, ನಿಮ್ಮ ಮಾವಂದ ಏನ್ ಕೇಳ್ತೀನಿ ನೀನ?
ಯಾಕೆ, ಏನಾತ?
ನಿನ್ನೆ ಜಗಳ ಮಾಡ್ಕ್ಯಾರ ಮನೆ ಬಿಟ್ಟು ಹೋದ, ಇನ್ನೂ ಬಂದಿಲ್ಲ.
ಯಾಕ?
ಡಿವೋರ್ಸ್ ಬೇಕಂತ ಅವಾಗ.
ಜಾರ್ಸ್ ಓದಿಬೇಕಿಲ್ಲ ಎದಿಗೆ ಬೋಸಡಿ ಮಗ್ಗ.
ಜಾಡಿ ಶೋದಿದಲ್ಲ, ಬಲ್ ತಗೊಂಡ್ ಚಂದಗ್ ನಾದಿ ನಾನು.
ನದಿ ಇಲ್ಲ.
ಊರು ರುಚನಾನ್ ಹಂಟ್ಯಾಗ. ಅಲ್ಲ, ಡಿವೋರ್ಸ್ ಬೇಕಂತ ನಾ ಏನ್ ಮಾಡಿನಂತದ ಅವಾಗ?
ಜಾರ್ಸ್ ಇದಿ ಓದಿ ಈ ಸಲ ಕೇಳಿಂದಂದ್ರ ಅವನು ಅವನ
ಅವ್ ಮನೆಗೆ ಬರ್ಲಾಗ ಬಂದ್ರ ಬರ್ಲೆ ಅವ್ರ ಹಂಟ್ಯಾಗ.
ಬರ್ತಾನ ತಡಿ. ಎಲ್ಲಿ ಹೋಗ್ಕಾನ? ಹೊಳ್ಳಿ ಬಂದ ಬರ್ತಾನ ನಾಯಿ ಎದ್ದ.
ಹ್ಮ್.
ಮತ್ತ ಆರಾಮಿದ್ದೀರಲ್ಲ?
ಹಾ ಅಣ್ಣ.
ಆಯ್ತು, ನಾ ಇಲ್ಲೇ ಹೋಗ್ಬರ್ತೇನೆ.
ಹಾ
ನೀನು ಊಟಕ್ಕೆ ರೆಡಿ ಮಾಡಿ ಇಟ್ಟಿರ, ಹೋಗ್ಬರ್ಲ್ಯಾ?
ಹಾ ಅಣ್ಣ, ಆತಾತ. ಹಾ, ಲಘು ಬಾ ಅಣ್ಣ, ದೂರ ಹೋಗ್ಬೇಡ.
ಹಾ, ಇಲ್ಲ, ಇಲ್ಲೇ ಹೋಗ್ಬರ್ತಂತು.
ಹಾ, ಅಲ್ಲಿ ಹುಡುಗರು ತಿರ್ಬೇಕು ನೋಡ್ ಹಂಗ.
ಹಾ ಹಾ, ಹುಷಾರ್ ಮನಿ ಕಡೆ.
ಹಾ ಅಣ್ಣ.
ಬೇಬಿ, ನಿನ್ ಹೆಂಡತಿ ಅದಾಳಪ್ಪ, ನನ್ ಅಂಜಿಕ್ ಬರ ಅಂತೈತಿ.
ಏನ್ ಮಾಡ್ತಾಳೆ ಅಕ್ಕಿ ಈಗ?
ಏನಾದ್ರು ಅಂದ್ಲಂದ್ರ?
ನಿನ್ನ ನನ್ನ ಲವರ್ ಅಲ್ಲಿ ಲಾಯರ್ ಈಗ.
ಲಾಯರ್ ಅಂದ್ರು ರೊಕ್ಕ ಆತಂದ್ರ ಆಕೀಗ.
ಮೇಂಟೈನ್ ಮಾಡು, ಮೇಂಟೈನ್ ಮಾಡಕ್ ಬರಲ್ಲ ನಿನಗೆ?
ಪಾ, ಏನ್ ಮೇಂಟೇನ್ ಒಬ್ಬ ನೋಡೋನ್ ಏನ್ ಆಕೇತ್ ಅಂತ ಹೇಳಿ.
ಅಂಜ್ಬೇಡ ಏನ, ಇಲ್ಲಿ ನೋಡಿಲಿ, ಅಂಜ್ಬೇಡ, ಆರಾಮ್ ಮಾತಾಡೇನ. ಈ ಲಾಯರ್ ತರ ಬಿಲ್ಡಪ್ ಕೊಡಕ್ ಸ್ವಲ್ಪ ಇಂಗ್ಲೀಷ್ ಮಾತಾಡ. ಬಾ ಬಾ, ಇದೆ ನಮ್ಮ ಮನೆ, ಬಾ.
ಹೌದಾ?
ಹಲೋ, ಓಯ್, ಹಲೋ, ಏಯ್ ಬಾ ಇಲ್ಲಿ, ಕುಂದ್ರ ಬನ್ನಿ, ಕುಂದ್ರ ಬನ್ನಿ, ಕುಂದ್ರಿ. ನೀ ನೋಡಿ ಸದ್, ನೀನು ಲವರ್ ಅಲ್ಲ, ಲಾಯರ್ ನೀನು. ಅಕ್ಕಿ ಕೆಟ್ಟ ಅನ್ಪಡದ, ಒಟ್ಟು ಇಂಗ್ಲೀಷ್ನಾಗ ಮಾತಾಡ್ಬೇಕು, ಮೇಂಟೈನ್ ಮಾಡ್ಬೇಕು. ಹಾ, ಕರೆಕ್ಟ್ ಕುಂದ್ರು. ಹಾ, ಮೇಂಟೈನ್ ಮಾಡು. ಹಲೋ, ಏಯ್ ಬಂದ್ಲು ಸುಮ್ಮ.
ಎಲ್ಲಿ ಹೋಗಿದ್ದಿ ನೀನು? ಒಂದ್ ರಾತ್ರಿನ ಮನೆ ಬಿಟ್ಟು ಗೊತ್ತಾಗಲ್ಲ ನಿನಗೆ? ಯಾರು ಹುಡುಗರು ಸಣ್ಣ ಮನ್ಯಾಗ ಅದಾವ, ಅಟ್ಟು ಗೊತ್ತಾಗತ್ತಿಲ್ಲ. ಹೊಟ್ಟೆ ತಿಂತಿ, ಸಗಣಿ ತಿಂದಿನ?
ಅಲ್ಲಿ ನೋಡಲ್ಲಿ,
ಯಾರು ಈಕಿ?
ಲಾಯರ್ ಅವರು.
ಆಕಿನ ಕರ್ಕೊಂಡ್ ಬಂದಿರಿ ಇಲ್ಲಿ?
ಡೈವರ್ಸ್ ಈಗ, ಡೈವರ್ಸ್.
ಏ ಡೈವರ್ಸ್ ಮಾರ್ಯಾವನ, ಆಕಿನ ಕರ್ಕೊಂಡ್ ಬಂದಿ ಅಂದೆ.
ಅಲ್ಲಿ ಡೈವರ್ಸ್.
ಯಾರು ಕೊಡ್ತಾನಂದಾರ ನಿನಗ?
ನೀನು ಕಟ್ ಎಲ್ಲ.
ಎದಕ್ ಕೊಡ್ಬೇಕಾ? ಏನ್ ಕಟ್ಟ?
ಮಾತಾಡ್ರಿ ಮೇಡಮ್ ಅರ.
ಏನ್ ಅಕ್ಕ ಮಾಡ್ತೀಯ ನೀನ?
ಏ ಪಾಪ ಕೆಮ್ಮಗತ್ತ, ನೀರ್ ಹೋಗು, ನೀರ್ ಹೋಗ ಪಾಪ.
ನಾ ಏನ್ ಮಾಡ್ಲಿ ಅದಕ್ಕ? ನಾ ಏನ್ ಆ ತಡಿ, ಅದು ಚಿರಾತಿ.
ಏ, ಹೋಗ.
ನಂಗೆ ಯಾಕೋ ಅಂಜಿಕ್ ಬರ ಅಂತೈತಪ್ಪ, ನಾ ಹೊಕ್ಕೇನಿ.
ನೀ ಅಂಜ್ಬೇಡ, ಕುತ್ತಿಗೆ ಸ್ಥಳಕ್ಕೆ ನಂದು. ಕರೆಕ್ಟ್ ಕೂತ್ ಮಾತಾಡು.
ಪಾ, ಏನಪ್ಪ ನಿನ್ ಹೆಂಡತಿ?
ಒಂದೆರಡು ಮಾತು ಇಂಗ್ಲೀಷ್ದಾಗ ಮಾತಾಡ್ಬಿಡು ತಂದೆ.
ಹಾ ತನ್ ತಡಿ, ಅಟ್ಟೆ ಕೊಂಡಾಡ್ಕೊಂಡಿ ತಗೋ.
ತಂಬ. ಈಗ ಈಗ ಕುಡಿ ಕುಡಿ, ನೆಗ್ಲು ಕುಡಿ.
ರೀ ಮೇಡಮ್ ಅವ್ರ, ನೀವು ಸಿಗ್ನೇಚರ್ ಮಾಡ್ಬೇಕು ನೋಡ್ರಿ ಇದಕ್ಕ.
ಎಲ್ಲಿ ಎಲ್ಲಿ ಮಾಡ್ಬೇಕ್ರಿ?
ಇಲ್ಲಿ ಮಾಡ್ಬೇಕು ನೋಡ್ರಿ.
ಇಲ್ರಿ, ಅದು ಹೆಬ್ಬಟ್ಟು ತಂದಿಲ್ಲನ್ರಿ?
ಹಾ, ತಂದಿಲ್ಲ ರೀ.
ಅಯ್ಯೋ, ತರ್ಬೇಕಾಗಿತ್ರಿ, ನೀವು ತಪ್ಪು ಮಾಡಿದ್ರಿ ನೀವು.
ಎದಕ್ರಿ ಇದ?
ಸಬ್ ಸಹಿ ಮಾಡಕ.
ಸೈ ಎದಕ್ಕ?
ನೀ ಸಹಿ ಮಾಡು ಪಟ್ಟ.
ಸಹಿ ಮಾಡ್ರಿ.
ಎದಕ್ ಸಹಿ ಮಾಡುದ?
ಡೈವರ್ಸ್
ಅಲ್ಲ, ಇಬ್ರು ಸಹಿ ಮಾಡಿಬಿಡು, ನಾವಿಬ್ರು ಮದುವೆ ಬಿಡ್ತೀವಿ.
ಏನ?
ನೀ ಸಹಿ ಮಾಡೋ ಪಟ್ಟನ.
ನಾ ಮಾಡಂಗಿಲ್ರಿ.
ಮಾಡಲ್ಲ, ಮಾಡೋದ್ ಒಂದ್ ನಿಮಿಷ ಬಂದಿರ್ರಿ.
ಹಾ ರೀ ರೀ, ನಾ ಡೈವರ್ಸ್ ಕೊಡ್ತಾ ಅಂತ ಹೇಳಿಲ್ರಿ ಮೇಡಮ್. ಎದಕ್ ಬಂದಿರಿ?
ನಿಮ್ ಮನಿಯವ್ರು ಹೇಳ್ಯಾರಿ ಸಹಿ.
ಅವ ಸಾವಿರ ಹೇಳ್ತಾನ್ರಿ, ಅವ್ನ ಮಾತು ಯಾಕೆ ಕೇಳ್ತೀರಿ ನೀವು? ರೀ ನಾ ಹೇಳಿನೇನ್ರಿ?
ಅವ್ರು ಹೇಳಿದತ್ತ ನಾವ್ ಬಂದಿದ್ರಿ.
ಯಾರು ಬರ್ತೀರಿ ಬರ್ರಿ.
ಏನ್ರಿ?
ಬರ್ತೀರಿ ಬರ್ರಿ, ಯಾರು ಬರ್ತೀರಿ ಅಂದೆ.
ಎದಕ್ಕ?
ಅದೇ ಮುಕ್ಕೊಮ್ಮು ಇಲ್ಲ, ಕುದ್ರ ಬರ್ರಿ ಇಲ್ಲಿ.
ಏನ್ ಮಾತಾಡತ್ತೀರಿ ನೀವ್? ಏನ್ ಮಾತಾಡತ್ತೀರಿ ಅಂತ?
ಅದೇ ಕುಂದ್ರ ಮಂದಿ.
ಹ್ಞೂ, ಎದಕ್ ಕರ್ಸಿರಿ ಈಕಿನ್ ಮನೆಗೆ? ಕಳ್ಸ್ರಿ ಈಕಿನ್ ಹೊರಗ.
ಹಲೋ ಮೇಡಮ್ ಅವ್ರ, ಜಗಳ ಮಾಡಕ್ ಹೋಗ್ಬೇಡ್ರಿ, ಅದ್ ನಂದೈತಿ.
ಏನೈತ್ರಿ ನಿಮ್ದ?
ಅದು ನಂದೈತ್ರಿ.
ಅದ ಏನ್ರಿ ನಿಮ್ದ?
ಅದು ಡೈವರ್ಸ್ ಪೇಪರ್ ಮೇಲೆ ಸಹಿ ಮಾಡೋದೈತ್ರಿ.
ನಾ ಮಾಡ್ತೀನಿ ಅಂದಿಲ್ರಿ ಮೇಡಮ್. ನೀವು ಅವ ಸಾವಿರ ಹೇಳ್ತಾನ್ರಿ, ನಾ ಹೇಳೋದ್ ಕೇಳ್ರಿ.
ನಿಮ್ ಮನಿಯವ್ರು ಹೇಳ್ಯಾರಲ್ರಿ.
ನೀವು ತಪ್ಪು ತಿಳ್ಕೊಂಡಿರಿ. ಸುಮ್ನೆ ನೀವು ದಾರಿ ತಪ್ಪಂದಿರಿ. ನೀವು ಸುಮ್ನೆ ನಿಮ್ ಮನೆಗೆ ಹೋಗ್ರಿ.
ದಾರಿ ತಪ್ಪ ಬಂದಿಲ್ಲ ರೀ. ಅಲ್ಲಿ ನಮ್ದೆಲ್ಲ ಕೆಲ್ಸ ಬಲ್ಸ ಎಲ್ಲ ಬಿಟ್ಟು ಬಂದೇವ್ರಿ. ಅಲ್ಲಿ ನಿಮ್ ಮನೆಯವ್ರು ಹೇಳಿದಕ್ಕ ನಾವ್ ಬಂದಿದ್ರಿ. ಇದು
ನಿಮ್ ಕೆಲ್ಸ ಬಿಟ್ಟು ಯಾಕೆ ಬರಕ್ ಹೋದ್ರಿ? ನಿಮ್ ಕೆಲ್ಸ ನೀವು ಮಾಡ್ಕೋಬೇಕಿಲ್ಲ
ನಿಮ್ ಮನೆಯವ್ರು ಹೇಳ್ಯಾರಲ್ರಿ ನಮ್ ಬಾ ಅಂತ ಹೇಳಿ.
ರೀ. ನಿಮಗ್ ಹೇಳ ಅರ್ಥ ಆಗತ್ತಿಲ್ರಿ. ಆಕಿ ಯಾಕೆ ಹೆಂಗ್ ಮಾತಾಡ್ತಾಳ ನೋಡ್ರಿ ನನಗಾಕಿ.
ಕರೆಕ್ಟ್ ಮಾತಾಡತ್ತಲ್ಲ, ನೋಡಕ್ಕೂ ಬಾರಿ ಚಂದ ಅದಾರ ಅವ್ರು ಅದಕ್ಕಾಡೆ.
ಏನ್ ಕರೆಕ್ಟ್ ಮಾತಾಡ್ತಾಳ? ಏನ್ ಚಂದ, ಏನ್ ಚಂದ? ನಾ ಏನ್ ಹೇಳತ್ತೇನ್ರಿ ಮೇಡಮ್ ಅರ, ನಂಗ್
ಬಾರ ಮನಿ ಕಡೆ ಹೋಗುನ್ ಬಾ. ಇಲ್ಲೇ ಕುಂತಾನ ಲೇಪ ಇವ.
ಇಲ್ಲೇ ಕುಂತ ನೋಡು.
ಡಿವೋರ್ಸ್ ಕೊಡುದಿಲ್ರಿ. ನಾನು ಹೇಳಿದೀನ್ರಿ ಅವಾಗ.
ನಿಮ್ ಮನಿಯವ್ರು ಹೇಳ್ಯಾರಲ್ರಿ.
ಅವ ಸಾವಿರ ಹೇಳ್ತಾನ್ರಿ ಮೇಡಮ್. ನಿಮ್ ಕೈ ಮುಗಿತೇನ್ರಿ, ನಂಗೆ ಡಿವೋರ್ಸ್ ಕೊಡಿಸ್ಬೇಡ್ರಿ.
ಇಲ್ಲೇನ ಜಗಳ ನಡ್ದಂಗ ಕಾಣ್ತೈತೆ ಇವ್ರ ಮನ್ಯಾಗ.
ನಂಗೆ ನನ್ ಗಂಡ ಬೇಕ್ರಿ ರೀ.
ಹೌದು, ಜಗಳ ನಡ್ದೈತಿ, ನಾವು ಬಜಾರ್ ಬರ್ರಿ.
ಏ, ಈ ಕಡೆ ಗೋ.
ಏನು ಮಾರ, ನಮ್ಗೆ ಅಲ್ಲೇ ಬಿಟ್ಟು ಬಂದ್ಬಿಡು ತಂಡದ ಕುಂತ.
ಕುಂದ್ರ ಬರ್ರಿ, ಕುಂದ್ರ ಇಲ್ಲಿ ಬರ್ರಿ ಬಾಬಾ, ಕುಂದ್ರ ಬಾ, ಕುಂದ್ರ ಬಾ.
ಏನು ಸುಮಾರು ನೀವು?
ರೀ ಯಾರವ್ರು?
ಏನ್
ಇವ್ರ ನನ್ನ ದೋಸ್ತ್ರು ಇವ್ರು.
ಹಾ, ಅದ ದೋಸ್ತ್ರಿ.
ಇದೇ ಆಗಲೇ ಕೊಟ್ಟಿದ್ವಲ್ಲ, ಇವ್ರು ಹಾಕೊಂಡಾರ, ಇವ್ ನಾವು ಕೊಟ್ಟಿದ್ವಲ್ಲ.
ನಾವು ಕುಡಿ ತಕೊಂಡ್ರ ಇವರೆಲ್ಲ.
ಏನ
ಏನು
ಅದು ಅಂಗಿ ಬುಕ್ ಅದ
ಸುಮ್ಮರು
ಅಣ್ಣ, ಏನ್ ಕೊಟ್ಟಿದ್ರಿ ನೀವ್ ಆಗಲೇ?
ಆ ಪುಸ್ತಕ ಅಂಗಿ.
ಪುಸ್ತಕ ಅಂಗಿ.
ಅದ ಪೆನ್ ಅಲ್ಲಿ ಬಿದ್ದಿತ್ತ, ಹೊಸ ತೊಂಬತ್ ನಾನೇ ಕಳ್ಸಿದೆ ಹಂಗ ರೊಕ್ಕ ಕೊಟ್ಟು.
ಅಣ್ಣ ನಿಮ್ದೇನ್ರಿ ಇದ?
ಇಲ್ಲ ಅವ್ರದ್ದೇ ಅದು, ಅವ್ರದ್ದು.
ಅಣ್ಣ ಹಿಂಗ್ಯಾಕ್ ಮಾಡತ್ತೀರಿ ನೀವು? ಯಾರ ರೀಕಿ ಮೇಡಮ್ ಅರ ನೀವು ಕರೇನು?
ಅಣ್ಣ ಅದು ಜಿಮ್ಮಿ ಹೋಗೋಣ ದಿನ.
ಯಪ್ಪ ಸಾಕ್, ನೀನು ಜಾಸ್ತಿ ಇದು ಮಾಡಕ್ ಬರ್ಬೇಡ. ಆಕಿನ ಎದಕ್ ಕರ್ಸಿ ಮೊದಲಕಿನ ಮನೆಯಿಂದ ಬಿಟ್ಟು ಹೊರಗೆ ಕಳಿಸ್ತಿಲ್ಲ ಹೇಳು.
ಏ ಮಾತಾಡ್ರಿ ಮಾತಾಡ್ರಿ, ಬಡ ಮಾತಾಡ, ಸಹಿ ಮಾಡ್ಬಿಡ್ತೇನೆ,
ನನಗೆ ಆಕಿ ಜೋಡಿ ಮಾತಾಡಕ್ ಆಗಲ್ರಿ.
ಸಿಗ್ನೇಚರ್ ಮಾಡ್ಬರ್ರಿ.
ಸಹಿ ಮಾಡ್ತಾನ.
ನಾ ಮಾಡಂಗಿಲ್ರಿ, ನನಗ್ ನನ್ ಗಂಡ ಬೇಕು,
ಹೇಳ್ಯಾರಲ್ರಿ.
ಏ ಇದು ಎದ್ರದಪ್ಪ ಗದ್ಲ?
ನನಗ್ ನನ್ ಗಂಡ ಬೇಕು.
ನಮ್ ಗದ್ಲ ಹೇಳ್ರಿ, ಇದು ಎದ್ರದ ಹೇಳ್ರಿ.
ಅಣ್ಣಾರ ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಏನ್
ಇವಾಗ ರೀ ನಾ ಬ್ಯಾಡ ಅಂತ್ರಿ, ನನಗ್ ಡಿವೋರ್ಸ್ ಕೊಡ್ತಾನಂದ್ರಿ ಇವ.
ಇಂತ ಚಂದ ನಿಂತಿಗೆ ಡೈವರ್ಸ್ ಕೊಡ್ತೀನಿ ನೀನು?
ಇದು ಬಿಡು ಮರೆ, ಅಲ್ಲಿ ನೋಡ್ಲಿಕ್ಕ ಹೆಂಗೈತ್ ಬಿಗರ.
ಮಸ್ತ್ ಐತಣ್ಣ, ಮಸ್ತ್ ಐತಿ.
ಅದ್ರ ಸಲಿಂದ ಡೈವರ್ಸ್ ಕೊಡತ್ನ, ಅದಕ್ಕ ಡೈವರ್ಸೇ
ಈಕಿ ಕೊಟ್ಬಿಟ್ಟು ಡೈವರ್ಸ್ ಹೋಗ್ಲಿಕ್ಕೆ
ಏನ್ರಿ
ಡೈವರ್ಸ್ ಸಹಿ ಮಾಡಿ ಮೇಡಮ್ ಅವರ ತೆಗೀರಿ ಪೆನ್ ತಂಬರ್ರಿ.
ರೀ, ಸುಮ್ನಿರಿ ನೀವ.
ಏ ಸಹಿ ಮಾಡಿಬಿಡ್ತೀನ ಪಟ್ಟನ, ಕೈಯ ಒಟ್ಟ ಸಹಿ ಮಾಡಿದ್ರೆ ಭಾಳ ಆಯ್ತು ನಂದು.
ರೀ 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 ನೀವು ಬರಿತೀನಂದ್ರು
ನೋಡ್ಲಿ ಕೈ ಹೆಂಗಾತವ್
ಮಾಡ್ಬಿಡಣ, ಸಹಿ
ರೀ.
ಅದಕ್ಕ.
ಮಾಡ್ಬಿಡು ಓಲಿ.
ನೋಡ್ರಿ, ಹುಡುಗರು ಬುಕ್ ಅದ್ರಾಗ ನೀವು ಬರೀದ್ರಿ ರೀ, ತಪ್ಪತ್ರಿ, ಹಂಗೆಲ್ಲ ಮಾಡ್ಬೇಡ್ರಿ.
ನೀ ಯಾಕ ಹೋಲ್ ಬಿಡು, ಸಹಿ ಮಾಡ್ತಾನಂತ ಒಂದ್ ಸಹಿ ಏನ್ ಬೈತಿ, ಸಹಿ ಮಾಡ್ಬಿಡಪ್ಪ ಹೋಲಿ.
ಏ ಅಣ್ಣ, ನಿಂಗೆ ತೆಲಗಿಲ್ ಕಟ್ಟತ್ತೀನ.
ಇವ ಸಹಿ ಮಾಡ್ತಾನಂತ ಬಡ್ಕೊಳತಾನ, ಸಹಿ ಮಾಡ್ಲಿ ಅದಕ್ಕ.
ಅವ್ ಸೈನ್ ಬೇಡ, ನಾ ಮಾಡೋದ್ ಬೇಡನ?
ನೀನು ಸಹಿ ಮಾಡ್ಬಿಡ ಹೋಗ್ಲಿ.
ಹಾ, ಇಬ್ರು ಮಾಡ್ಕೊಂಡು ಡೈವರ್ಸ್ ತಗೊಂಡ್ ಹೋಗ್ಬಿಡ ನಾವ ನೀನ.
ಏ ಹಂಗ ಹೇಳತ್ತಿಲ್ಲ ಅಕ್ಕನ, ಆಕಿ ಒಂದು ಸಿಂಪಲ್ ಬರೀ ಒಂದ್ ಸಹಿ ಕೇಳತ್ತಾಳ ನಿಮ್ದ.
ಅಣ್ಣ ಏನ್ ಮಾತಾಡತ್ತೀವಣ್ಣ, ನಾವ್ ಇಬ್ರು ಸಹಿ ಮಾಡಿವಿ ಅಂದ್ರೆ ದೂರ ದೂರ ಹಾಕವಣ್ಣ. ನನ್ನ ಮಕ್ಕಳಿಗೆ ಯಾರು ಹೇಳೋಣ?
ಆದ್ರದ ಇದು ಸಮಸ್ಯೆ.
ಹಾ
ನಾ ಇದ್ರ ಸಮಸ್ಯೆ ಅಂತ ಹೇಳಿ ಬೇರೆ ಸಮಸ್ಯೆ ತಿಳ್ಕೊಂಡ ಸಹಿ ಬೇರೆ ಮಾಡೋದಂತ ಹೇಳ್ತಿ.
ಏ ಮುಲ್ಲ, ಮಕ್ಕಳಿಗೆ ಯಾರು ಹಸ್ತಿ ರೀ? ನೀವ್ ಏನ್ ಮಾಡಿದ್ರು ನಾ ನಿಮಗ್ ಡೈವರ್ಸ್ ಕೊಡಂಗಿಲ್ರಿ.
ಯಪ್ಪ, ಈಕಿ ಏನ್ ಡೈವರ್ಸ್ ಕೊಡ್ತಾಳೋ ಇಲ್ಲೋಪ್ಪ. ಹಂಗಾದ್ರ ನನ್ ಬೇಬಿ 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 ಟೈಮ್ ನೋಡಿಲ್ಲಿ.
ಏ ಏನಾಯ್ತ್ರಿ ಟೈಮ್ ರೀ?
ಹಾ ರೀ,
ಏ ಸಹಿ ಮಾಡ್ಬಿಡ್ತೀನಿ ಕೊಡ್ರಿ ಬರ್ರಿ.
ಸಹಿ ಮಾಡ್ರಿ,
ಏನ ರೀ, ಆಕಿ ಏನೋ ಅಂದ್ರಲ್ರಿ?
ಅದೇ ಸಹಿ ಮಾಡತ್ತೆ.
ಆಕಿ ಏನೋ ಅಂದ್ಲು, ನನಗೆ ಕೇಳುತ್ತೆ ಬೇಬಿ.
ಏನಂದ್ರಿ? ಹಾ ಸಿಗ್ನೇಚರ್ ಇಂಗ್ಲೀಷ್ ಅಂದ್ರೆ ಇಂಗ್ಲೀಷ್ ಮಾತಾಡ್ತಾರ ಅವ್ರ ಹಂಗೆ.
ಸಿಗ್ನೇಚರ್ ಮಾಡಂದೆ ರೀ ಮೇಡಮ್ ಅವ್ರ.
ಮೇಡಮ್ ಅರ, ನಾ ಸಿಗ್ನೇಚರ್ ಗಿಗ್ನೇಚರ್ ಮಾಡಂಗಿಲ್ಲ, ನೀವು ನಿಮ್ಮ ಮನೆಗೆ ಹೋಗ್ರಿ, ಕೆಲಸ ನೋಡ್ಕೋರಿ. ಅವ ನನ್ ಗಂಡದ.
ನಿಮ್ ಮನೆಯವ್ರು ಹೇಳ್ಯಾರಲ್ರಿ ಮತ್ತ.
ಏ ಅವ ಭಾಳ ಹೇಳ್ತಾನ, ಹೋಗ್ರಿ ನೀವು ಸುಮ್ಮ. ರೀ ಯಾಕೆ ಕಳಿಸ್ತೀರಿಲ್ರಿ ನೀವ?
ಏ ಯಾಕೆ ನಾನು ಮದುವೆ ಆಗಿ ಮಕ್ಕಳು ಆಗ್ಬೇಕಲ್ಲ ಅವ್ರಿಗೆ, ನಮ್ಗಿಬ್ಬರಿಗೆ ಡೈವರ್ಸ್ ಅದಕ್ಕೆ ಕರ್ಕೊಂಡ್
ನಮಗಿಬ್ಬರಿಗೆ ಮದ್ವೆ ಮಕ್ಳು ಆಗೇತ್ರಿ, ಮತ್ತೆ ಡೈವರ್ಸ್ ಯಾಕೆ ತಗೋತೀರಿ?
ಅವ್ರ ಜೊತೆ ಆಗ್ಬೇಕಲ್ಲ.
ಏನ್ರಿ ಅದ?
ಅದೇ ಡೈವರ್ಸ
ಯಾರ್ ನೋಡಿ ಡೈವರ್ಸ್ ರೀ?
ನಿನ್ ಜೊತೆ ಡೈವರ್ಸ್ ಆಗಿ ಅವ್ರ ಜೊತೆ ಇರ್ಬೇಕಲ್ಲ, ಎಲ್ಲ ಕನ್ಫ್ಯೂಸ್ ಮಾಡ್ಕೊಬೇಡ. ಏನಿ ಏನಿ ಕೊಡ್ರಿ, ನೀವು ಸಹಿ ಮಾಡಿ.
ತೋರಿ, ಸಿಗ್ನೇಚರ್ ಮಾಡ್ರಿ.
ಒಂದ್ ಸಹಿ ಮಾಡಿ ಕಳಿಸ್ಬಿಡ್ರಿ ಹೋಗ್ಲಕ್ಕ.
ಹಾ ಅದೇ.
ಏ ತೆಗಿರಿ ನೀವು ಆ ಕಡೆ.
ರೀ ಮೇಡಮ್ ಅವ್ರ, ಏನ್ರಿ ನೀವ ನೋಡ್ರಿ ಇಲ್ಲಿ ಪೇಪರ್ಸ್.
ನಾ ಏನ್ ಮಾಡ್ರಿ ಅದಕ್ಕ?
ಏ ಹೊಲ್ಸಕ್ಕಾವು ಹಂಗಂದ್ರ ಹೆಂಗ?
ಏನ್ ಮಾಡ್ಲಿ ಅಂದ್ರ ರೀ?
ಮತ್ತ ನೋಡಕ್ ಸೈನ್ ಮಾಡಿ ಸೈನ್ ಮಾಡತ್ತೆ ಮಕ್ಕ ಹೇಳೋದಾಳ, ಏನ್ ಮಾಡ್ಲಿ ನಾನ?
ಏ ಅವಂಗೆಲ್ಲ ಹೋಗಿದ್ರ ಹೆಂಗ ಅವರು?
ರೀ ನಾನ ನಿಮ್ಗ ಸೈನ್
ನೀವು ಕುಂದ್ರಿ ಮೇಡಮ್, ಕಾಲಸ್ತು
ಕಾಲ್ ಊಸಲ್ ಬಿಡ್ರಿ ಆಕಿಗ, ಕೆಲ್ಸ ಕಾರ್ಯ ಬಿಟ್ಟು ಬಂದ.
ಈ ಪಾಪ ನಂದದು ಸೀಟ ಅದು ಕುಂದ್ರಲಿ ಪಾಪ ಕಾಣಿಸ್ತಾರ ಅವ್ರಿಗೆ.
ಏನ್ ಪಾಪ ನನಗ ಪಾಪನ? ಏನ್ರಿ ಏನ್ ಸೀಟ ರೀ? ನೀವ್ ಏನ್ ಮಾತಾಡ್ತೀರಿ ನನಗ್ ಒಂದು ಗೊತ್ತ.
ಬಿಡ್ಸು
ಬಿಡ್ರಿ ಹೋಲ್, ಯಾಕೆ ಬಡ್ದಾಡತ್ತೀರಿ?
ಏನ್ ಬಿಡ್ಸೋ ನಾಚಿಕೆ ನಿನಗ?
ಅಲ್ಲಿ ಎದ್ರ ಸಂಬಂಧ ಬಡ್ದಾಡತ್ತೀರಿ ನೀವು?
ನೋಡ್ರಿ, ನನ್ನ ಡಿವೋರ್ಸ್ ಕೊಡಲ್ಲ ಅಂತಂದ್ರು ನೋಡಿ ಡಿವೋರ್ಸ್. ಅಕ್ಕಿ ಅಕ್ಕಿ ಎಷ್ಟ್ ಇದು ಮಾಡತ್ತ ನೋಡ್ರಿ. ಅಕ್ಕಿ ಕಾಲು ನೋಕ ಅಂತ ಆದ್ನು.
ನೋನ ನಮ್ಮ ತಂಗಿ ಅಡಿಗೆ ಮಾಡಿರ್ತಾಳ, ಉಣ್ಣಾಕ ಹೋಗೋಣಂತ. ಇವ ಹಡ್ಸಿ ಮಗನ್ ಭಾಳ ಆಗ್ಬಿಟ್ಟೈತಿ, ಬರೇ ಜಗಳ ಜಗಳ. ಊರಾಗ ನೋಡಿದ್ರ ಅವನು ಊರಾಗೂ ಸಿಗೋಲ್ಲ ಸುಳೆ ಮಗ. ಎಲ್ಲಿ ಹೋಗ್ಯಾನೋ ಏನು ಹುಚ್ಚ ಹಡ್ಸಿ ಮಗ. ಮಾಡ್ಬೇಕು ಇವಂಗ, ಮಾಡ್ತಾನೆ ಇವತ್ತು ಇವಂಗ ಸಿಕ್ನಂದ್ರಿ ಇವಂಗ. ವಾ ತಂಗಿ, ಹಾ ಏನ್ ಮಾಡತ್ತಿ?
ಹಾ ಅಣ್ಣ ಬಾ ಕುಂದ್ರಿ ಇಲ್ಲಿ. ನೋಡಿಲ್ಲಿ ಬಂದ ನೋಡ್ ಸೋಗ್ಲಾರ್ ಸುಬ್ಬ್ಯಾ.
ಏನ
ಬಂದ ಊರಿಗೆ ಬರಬ್ಬರಿ ಟೈಮ್ ಕಂದಿ ನೋಡು.
ಏನಾತ?
ಅದು ಖತಮ ಆಯ್ತ, ಲಾಸ್ಟ್ ದಿನ ಆಯ್ತ.
ಏನ್ ಕತ್ತಮ್ಮ? ಎದ್ರದ
ಡ್ರೈವರ್ಸ್
ಏನ್ ಡೈವರ್ಸ?
ಯಾಕ ಡೈವರ್ಸ್ ಅದಕ್ಲೆ?
ಅಲ್ಲಿ ಮೇಡಮ್ ಬಂದ್ರ ನೋಡಿ. ಮೇಡಮ್ ಅವರ ಮಾತಾಡ್ರಿ.
ಏ ನೀ ಇಲ್ಯಾಕ್ ಬಂದಿ ಬೇ ತಂಗಿ? ಇಲ್ಯಾಕ್ ಬಂದಿದ್ಯಾ?
ಅಣ್ಣ ಅವ್ರು ಕರ್ದಿದ್ರಣ್ಣ ಅಲ್ಲಿ, ಅವ್ರ ಸಿಗ್ನೇಚರ್ ಮಾಡೋದೈತ್ ಬಾ ಅಂತ
ಎದಕ್ ಕರ್ದಿದ್ರ? ಏ ನಮ್ಮ ಮನಿ ಬಾಜು ಸುಂದರೇಶನ್ ಮಗಳಿಕೆ.
ಹಾ ಸುಂದ್ರೇಶ್ ಮಗ ಲಾಯರ್ ಹೌದಿಲ್ಲಕಿ?
ಹಾ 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 ಲಾಯರ್, ಯಾ ಲಾಯರ್ ಓದಿ ಏನ್ ಬೇ ನೀ? ಲಾಯರ್ ಏನು ಓದಕ್ ಗೊತ್ತೈತನ?
ಅವ್ರು ಕರೀದ್ರಣ್ಣ ಅಲ್ಲಿ.
ಅಮ್ಮ ಅಯ್ಯೋ ನನ್ನ ಜೋಕುಮಾರ ಬಾಯ್
ಅವ್ ಕರೆದ್ರ ಬಂದಾಳಕ್ಕಿ. ತೋ ಬೈಲಿಗ್ ತೋ, ಬೈಲಿಗ್ ತೋ, ಬೈಲಿಗ್ ತಗೊಂಡ್ ಹಿಡಿ ಅವಂಗ.
ಏನು ಕುಡ್ಸಾಲ್ಯ ಇದನ್ನ ಮಾಡಕತ್ತಿದ್ದಿ? ಮತ್ ಎಲ್ಲಿಂದ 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 ಕರ್ಕೊಂಡ್ ಬಂದಿದ್ದಿ?
ಕೊಡ
ಎಲ್ಲಿಂದ
ಯಾರೇ ನಿಂದ್ರಿ ಏನ್ರು ಮೇಡಮ್ ಅವರ ಸಹಿ ಸಹಿ ಮಾಡಿಸ್ಬಿಡ್ರಿ.
ಕೊಡವನು. ಏ ಯಾ ಸೈಲ ಆಕಿ ಓದಲ್ಲ. ಏಯ್ ತಡಿ, ನಿಮ್ಮ ಅಪ್ಪ ಫೋನ್ ಹಚ್ತಾನ ತಡಿ.
ಅಣ್ಣ ಹಚ್ಬೇಡ ಅಣ್ಣ, ಅಣ್ಣ ಹಚ್ಬೇಡ ಅಣ್ಣ.
ಏ ತಡಿ, ಐತ್ ತಡಿ ನಿನಗ. ಹಾ ಬಾ ಬಾ ಮಾತಾಡತ್ರಿ ನೀವು.
ಹಚ್ಚನ ಹಚ್ಚನ ಅವ್ರ ಅಪ್ಪನ ಕರ್ಸಿ.
ಇಲ್ಲ ಕರೆಸ್ತಾನಿ, ಮನಿ ಹಾಳು ಮಾಡಕ್ ಬಂದೀನಿ ಇಲ್ಲ ನಮ್ದು.
ಫೋನ್ ಫೋನ್.
ನಾ ಬಂದಿಲ್ಲಣ್ಣ, ಇವ್ರು ಬಾ ಇದನ್ನೆಲ್ಲ ಕೊಡ್ಸ್ಯಾರಣ್ಣ, ನೀ ಈ ತರ ಹೇಳಂತೇಳಿ
ಹಾ ತಗೋ ಅವಂಗ, ಬಿಡಬೇಡ.
ಅಯ್ಯೋ ನನ್ನ ಹರೆ ಬರನ.
ಆ ಮಗ್ ತಗೋ, ಒಂದೇಕ ಆ ಮಗ್ ತಗೋ, ಹೇಳೋಂಗ.
ಏ ನಿನಗ್ ನಾಚಿಕೆ ಆಕತಿಲ್ಲ ನಿನಗ?
ಇವ್ರ ಹೇಳಿದ್ರ.
ಏನ್ ಏನ್ ಹೇಳಿದ್ಯಾ? ಊರ್ ಕುಡ್ಸಲ ಇದನ್ನ ಮಾಡ್ತೀನಿ ಕುಡ್ಸಲ ಅಂಟೆ ನೀನ. ಹಾ ಯಾಕೆ ಬಿಟ್ಟಿರ್ತೀನಿ ಹಂಗ?
ಏ ನೀ ಲಾಯರ್ ಕಲ್ತಿ
ಹಾ ಲಾಯರ್, ಫೇಮಸ್ ಲಾಯರ್ ಅವರು.
ತಡಿ, ನಿಮ್ಮ ಅಪ್ಪ ಫೋನ್ ಹಚ್ತಾನ ತಡಿ,
ಏ ಅಣ್ಣ ಹಚ್ಬೇಡ ಅಣ್ಣ,
ಹಚ್ಚನ.
ಹಚ್ಚ ಬಿಡ್ದಂತ. ನೀ ಮನಿ ಹಾಳು ಮಾಡಕ್ ಬಂದೀನಿ ಇಲ್ಲ ನಮ್ದು.
ಅಣ್ಣ ಹಚ್ಬೇಡ ಅಣ್ಣ. ಇಲ್ಲ ಅಣ್ಣ, ಇವ್ರು ಬಾ ಅಂತ ಹೇಳಿದ್ರ.
ನೀ ಲಾಯರ್ ಕಲ್ತಿನೇ ಇಲ್ಲ, ಮತ್ತೆ ಎದಕ್ ಬಂದಿ ಇಲ್ಲಿ ನೀನು?
ಇಲ್ಲ ಅಣ್ಣ, ಇವ್ರು ಬಾ ಅಂತ ಹೇಳಿದ್ರಣ್ಣ, ಬುಕ್ ಪೆನ್ ಕೋಟ್ ಎಲ್ಲ ಕೊಡಿಸಿ ಕರ್ಕೊಂಡ್ ಬಂದಾರ.
ಯಾರವ?
ಅದ್ ನನ್ ಲವರ್ ಅಣ್ಣ.
ಹಾ
ಯವ್ವ ಲವರ್ ತಗೋ ಲೇ, ಒಂದ್ ಹೆಂಡತಿ ಇಟ್ಕೊಂಡು ಲವರ್ ಮಾಡ್ತಿ ಎಲ್ಲಿ?
ಏ ಒಂದೊಂದು ಯಾರು ಮೇಂಟೈನ್ ಮಾಡ್ತಾರೆ, ಅಟೆಂಡ್ ಮೇಂಟೈನ್ ಮಾಡ್ಬೇಕಪ್ಪ. ಬರ್ರಿ ಒಳಗೆ ಬರ್ರಿ ಇಬ್ರು. ನಡ್ರಿ ನಡ್ರಿ, ಬರ್ರಿ ಒಳಗೆ ಬರ್ರಿ, ಬರ್ರಿ ಒಳಗೆ
ಏನ್ರಿ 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 ರೀ
ಏಯ್ ಏಯ್ ಬಾ ಇಲ್ಲ.
ಬರ್ರಿ, ಒಳಗೆ ಬರ್ರಿ, ಬರ್ರಿ ಒಳಗೆ ಬರ್ರಿ.
ರೀ.
ಏ ನಡಿ.
ಏ ಓ ಕದ ತೆಗೀರಿ ಲೇ, ಪುಸ್ರಡಿಸಿ ಮನ ಒಳಗೆ ಹೋಗ್ ನೋಡಿ ಅವನು. ಏ
ಜನ ನಿಮ್ಮ ಊರಲ್ಲಿ ಯಾರು ಸಿಗ್ತಾರೆ ನಮ್ಮ ಮತ್ತೆ ಬೇರೆ.
ಹಾ ಲಾಯರ್ ಸಿಗ್ತಾರ ಮಕ್ಕಳ, ಬೇಕು ಮನಿ ಹಾಳು ಮಾಡ.
ನೀವು ಓಡಿ ಹೋಗ್ಬಿಡಿ ಬರ್ಲಿ, ನಾವು ಓಡಿ ಹೋಗ್ಬಿಡ್ಬಾ.
ಏ.